ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ಇವತ್ತು ನಾನು ನಿಮ್ಗೆಲ್ಲ ಏನಾದ್ರೂ ಡಿಫ್ರೆಂಟ್ ಆಗಿ ಹೇಳ್ಬೇಕು ಅಂತ ಅನ್ಕೊಂಡೆ. ಏನೋ ಹೇಳೋ ಬದಲು ಇವತ್ತು ನಾನು ಲೈಫಲ್ಲಿ ಸಕ್ಸಸ್ಫುಲ್ ಆಗಿದ್ದೀನಿ. ಸೊ ನನ್ನ ಸಕ್ಸಸ್ಫುಲ್ ಜರ್ನಿನ ನಿಮ್ಮ ಜೊತೆ ಹಂಚ್ಕೊಂಡ್ರೆ ನಿಮಗೂ ಯೂಸ್ ಆಗುತ್ತೆ. ನೀವೆಲ್ಲರೂ ಕೂಡ ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ನಿಮಗೂ ಇದು ಯೂಸ್ ಆಗತ್ತೆ ಅಂತ ಇದ್ರ ಬಗ್ಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅದನ್ನ ಹೇಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನು Subscribe ಮಾಡಿಲ್ವೋ Subscribe ಮಾಡಿ ನನ್ನ ಚಾನೆಲ್ನ. ಯಾಕೆಂದ್ರೆ ತುಂಬಾ ತುಂಬಾ ಅದ್ಭುತವಾದ ವಿಷಯಗಳನ್ನ ನಿಮ್ಗೆಲ್ಲ ತಿಳಿಸ್ಬೇಕು ಅಂತ ನನಗೆ ಆಲ್ರೆಡಿ ಸಿಕ್ಕಾಪಟ್ಟೆ ಒಂದು ಪ್ಲಾನಿಂಗ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಅಂತ. ಸೊ ತುಂಬಾ ಇದೆ ನಿಮ್ಮ ಜೊತೆ ಹಂಚ್ಕೊಳ್ಳೋದು. ಹಾಗಾಗಿ ನೀವ್ ಯಾವ್ದು ಮಿಸ್ ಮಾಡಬಾರ್ದು ಅಂದ್ರೆ Subscribe ಮಾಡಿ, ಜೊತೆಗೆ Like ಕೂಡ ಮಾಡಿ. ನೀವ್ Like ಮಾಡಿದಾಗ ಈ ವಿಡಿಯೋ ತುಂಬಾ ಜನಕ್ಕೆ ಹೋಗಿ ತಲುಪುತ್ತೆ, ಅವ್ರಿಗೂ ಯೂಸ್ಫುಲ್ ಆಗುತ್ತೆ. ಸೊ ನಿಮ್ಮಿಂದ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ನಾನು ಒಂದು ಸಾಧಾರಣ ಗೃಹಿಣಿಯಾಗಿದ್ದೆ. ನನಗೆ ರಿಲೇಶನ್ಶಿಪ್ಸ್ ಅಲ್ಲಿ ಪ್ರಾಬ್ಲಮ್ ಇತ್ತು, ಹಣನು ನಿಲ್ಲಿತ್ತು, ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ನಿಲ್, ಏನು ಇಲ್ಲ, ಸಂಪಾದನೆನೇ ಇಲ್ಲ ಅಂದ್ಮೇಲೆ ಇನ್ನೆಲ್ ಎಲ್ಲಿಂದ ಬರುತ್ತೆ. ಮೇನ್ ಆಗಿ ಹೆಲ್ತ್ ಪ್ರಾಬ್ಲಮ್ ಇತ್ತು ನನಗೆ. ಸೊ ಈ ಹೆಲ್ತ್ ಪ್ರಾಬ್ಲಮ್ ಇದ್ರು ನನ್ನಲ್ಲಿ ಒಂದು ಆತ್ಮವಿಶ್ವಾಸ ಇತ್ತು, ನಾನು ಏನೋ ಸಾಧನೆ ಮಾಡ್ತೀನಿ, ನಾನು ಹುಟ್ಟಿರೋದೇ ಏನೋ ಸಾಧನೆ ಮಾಡೋದಿಕ್ಕೆ ಅಂತಾನೆ ಅನ್ನೋ ಒಂದು ಸ್ಟ್ರಾಂಗ್ ಬಿಲೀಫ್ ನನ್ನಲ್ಲಿತ್ತು. ಸೊ ಅವಾಗ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿರೋ ಸಮಯದಲ್ಲಿ ನನ್ನ ಅಮ್ಮ ನನಗೆ ಈ ಹೋಪೊನೊಪೊನೊ, law of attraction ಇದ್ರ ಬಗ್ಗೆ ತುಂಬಾ ದಿನದಿಂದ 2-3 ವರ್ಷಗಳಿಂದ ಹೇಳ್ತಾ ಬರ್ತಿದ್ರು. ನಾನ್ ಕೇಳಿಸ್ಕೊಂಡಿರ್ಲಿಲ್ಲ, ಏನೋ ಹೇಳ್ತಾರೆ ಅಮ್ಮ ಅಂತ. ಇಲ್ಲ, ನಿನ್ನ ಆರೋಗ್ಯ ಸರಿ ಹೋಗುತ್ತೆ, ನೀನ್ ಇದನ್ನ ಕಲ್ತ್ಕೋ ಕಲ್ತ್ಕೋ ಅಂತಿದ್ರು. ಏನೋ ಯೂನಿವರ್ಸ್ ಒಂದಿನ ಬಂದು ನನ್ ತಲೆಯಲ್ಲಿರೋ ಆ ಮಂಕು ಬುದ್ಧಿನ ತೆಗೆದು ಬಿಟ್ಟು ಇದ್ರ ಬಗ್ಗೆ ಇಂಟ್ರೆಸ್ಟ್ ಬರೋ ತರ ಮಾಡ್ತು. ಯಾವಾಗ ನನಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಬಂತೋ, ಮಿರಾಕ್ಯುಲಸ್ ಆಗಿ ನಾನು ಹೀಲರ್ ಆಗ್ಬೇಕು ಅನ್ನೋದು ನನ್ಗೆ ಸ್ಟ್ರಾಂಗ್ ಬಿಲೀಫ್ ಆಗೋಯ್ತು. ಎಷ್ಟು ಸ್ಟ್ರಾಂಗ್ ಬಿಲೀಫ್ ಅಂದ್ರೆ, ನಾನ್ ಹೋಪೊನೊಪೊನೊ ಹೀಲರ್ ಆಗ್ಲೇಬೇಕು, ಇದು ತುಂಬಾ ಚೆನ್ನಾಗಿದೆ, ತಿಳ್ಕೊಂಡೆ, ತುಂಬಾ ತಿಳ್ಕೊಂಡೆ ಅದ್ರ ಬಗ್ಗೆ, ತುಂಬಾ ಚೆನ್ನಾಗಿದೆ, ಇದನ್ನ ನಾನ್ ಕಲಿಬೇಕಲ್ಲ, ಇದು ಕಲೀಲೇಬೇಕು, ಎಸ್ ಇದು ನನಗೋಸ್ಕರ ಮಾಡಿರೋದು, ನಾನ್ ಇದನ್ ಕಲ್ತ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಏನೇನೋ ಥಾಟ್ಸ್ ಬಂತು. ಅವಾಗ ನಾನ್ ಮಾಡಿದ್ದೇನ್ ಗೊತ್ತಾ, ನನ್ನ ಇವತ್ತಿನ ಸಕ್ಸಸ್ ನ ರೀಸನ್ ಅವತ್ತಿಂದ ಶುರುವಾಯ್ತು. ಅವತ್ತು ನನ್ಗೆ manifestation techniques ಗೊತ್ತಿಲ್ಲ, ಗೊತ್ತಿದ್ರು ಅದ್ ಮಾಡಕ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನನ್ನ ತಲೆಯಲ್ಲಿರೋದು ನಾನೊಬ್ಬ ಹೀಲರ್, ನಾನು ಹೋಪೊನೊಪೊನೊ ಹೀಲರ್ ಆಗಿದ್ದೀನಿ. ಲೈಫ್ ಕೋಚ್ ಎಲ್ಲ ಕೂಡ ಆಮೇಲೆ, ಫಸ್ಟ್ ಹೀಲರೇ ನಾನು ಆಗಿದ್ದು. ನಾನು ಹೋಪೊನೊಪೊನೊ ಹೀಲರ್ ಆಗಿದ್ದೀನಿ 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 ಅಂತ ಮೂರ್ ಹೊತ್ತು ನನ್ನ ಒಳ ಮನಸ್ಸೇ ಹೇಳ್ತಾ ಇತ್ತು, ನನ್ನ ಇನ್ನರ್ ವಾಯ್ಸೇ ಹೇಳ್ತಾ ಇತ್ತು, ನಾನೊಬ್ಬ ಹೋಪೊನೊಪೊನೊ ಹೀಲರ್, ನಾನ್ ಹೀಲರ್ ಆಗಿದ್ದೀನಿ, ಎಷ್ಟೊಂದ್ ಜನಕ್ಕೆ ಹೀಲಿಂಗ್ ಮಾಡ್ತಾ ಇದ್ದೀನಿ. ಅದು ಯಾವ ಮಟ್ಟಿಗೆ ನನ್ನಲ್ಲಿ ಇತ್ತು ಅಂದ್ರೆ, ಸುಮ್ನೆ ಕುತ್ಕೊಂಡ್ರೆ ಸಾಕು ಹೀಗೆ, ಅಥವಾ ಸುಮ್ನೆ ಕುತ್ಕೊಂಡು ಏನೋ ತಲೆನೋವು ಅಂತ ಕಣ್ ಮುಚ್ಕೊಂಡ್ರು ಸಾಕು ವಿಜುವಲೈಸೇಷನ್ ಬರೋದು.
ನಾನೇನೋ ಹೀಲರ್ ಆಗಿ ತುಂಬಾ ಜನಕ್ಕೆ ಹೀಲಿಂಗ್ ಮಾಡಿ ಅವ್ರ ಲೈಫ್ ಅಲ್ಲಿರೋ ಪ್ರಾಬ್ಲಮ್ಸ್ ಎಲ್ಲ ಸರಿ ಹೋಗಿ ಅವ್ರು ಬಂದು ನನ್ಗೆ thank you madam, ನಿಮ್ಮಿಂದಾನೇ ಎಲ್ಲ ಆಯ್ತು ಅಂತ ಹೇಳಿ ನನ್ಗೆ ಅವಾಗ ಖುಷಿಯಿಂದ ಕಣ್ಣಲ್ಲಿ ನೀರ್ ಬರೋ ತರ ಇದೊಂದೇ ವಿಜುವಲೈಸ್ ಮಾಡ್ಕೊತಾ ಇದ್ದೆ. ಕೂತಿದ್ರು, ನಿಂತಿದ್ರು, ಅಡ್ಗೆ ಮಾಡ್ತಿದ್ರು, ಗಾಡಿ ಓಡಿಸ್ತಿದ್ರು, ಏನ್ ಮಾಡ್ತಿದ್ರು ಇದೇ ಬರ್ತಿತ್ತು ತಲೆಯಲ್ಲಿ. ನಾನೊಬ್ಬ ಹೀಲರ್ ಆಗಿದ್ದೀನಿ, ನನ್ ಹೆಸರಾಂತ ಹೀಲರ್ ಆಗಿದ್ದೀನಿ, ಎಷ್ಟೋ ಜನಕ್ಕೆ ಹೀಲಿಂಗ್ ಮಾಡ್ತಾ ಇದ್ದೀನಿ, ಅವರೆಲ್ಲ ಬಂದು ನನ್ಗೆ ಬ್ಲೆಸ್ ಮಾಡ್ತಾ ಇದ್ದಾರೆ, ಆಶೀರ್ವಾದ ಕೊಡ್ತಾ ಇದ್ದಾರೆ, ಅದರಿಂದ ನನಗೆ ತುಂಬಾ ಖುಷಿ ಆಗ್ತಿದೆ. ಇದಿಷ್ಟೇ ಇಷ್ಟೇ ಬರ್ತಾ ಇತ್ತು ವಿಜುವಲೈಸೇಷನ್. ಮಲ್ಕೊಂಡಾಗ್ಲೂ ಅಷ್ಟೇ, ಕಣ್ ಮುಚ್ಕೊಂಡು ಮಲ್ಕೊಂಡಿದ್ದಾಗ್ಲೂ ಅದೇ ಬರುತ್ತೆ, ಕಣ್ಮುಂದೆ ಲೈವ್ ಆಗಿ ನಡೀತಾ ಇರೋ ತರ ಬರ್ತಾ ಇತ್ತು. ನಾನ್ ಹೀಲರ್ ಆಗಿದ್ದೀನಿ, ಎಷ್ಟೊಂದ್ ಜನಕ್ಕೆ ಮಾಡ್ತಾ ಇದ್ದೀನಿ ಅಂತ. ಯಾಕೆ ಈ ತರ ಬರ್ತಿದೆ ಏನು ಕೂಡ ಯೋಚನೆ ಮಾಡಿಲ್ಲ. ಹೇಗೆ ನಾನ್ ಹೀಲರ್ ಆಗ್ತೀನಿ ಅನ್ನೋದನ್ನು ನನಗೆ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಹೀಲರ್ ಆಗ್ಬೇಕು ಅಂದ್ರೂ ಕೋರ್ಸ್ ಕಲಿಬೇಕಲ್ಲ, ಕೋರ್ಸ್ ಕಲಿಯುವಷ್ಟು ದುಡ್ಡು ನನ್ನ ಹತ್ರ ಇಲ್ವಲ್ಲ, ನನಗ್ ಬೇರೆ ಯಾರ ಹತ್ರ ಕೇಳೋಕ್ ಇಷ್ಟ ಇಲ್ಲ. ಕೇಳಿದ್ರೆ ಕೊಡ್ತಾ ಇದ್ರು ಮನೆಯಲ್ಲಿ, ಆದ್ರೆ ನನ್ಗೆ ಇಷ್ಟ ಇಲ್ಲ. ನಾನು ಹೇಗ್ ಆಗ್ತೀನಿ ಅದೆಲ್ಲ ಯೋಚನೆ ಮಾಡ್ಲಿಲ್ಲ. ನನ್ನ ರಕ್ತದಲ್ಲೇ ನಾನೊಬ್ಬ ಹೀಲರ್ ಅನ್ನೋದನ್ನ ಫುಲ್ಲಾಗಿ ಅದ್ರ ಒಳಗೆ ತಗೊಂಬಿಟ್ಟಿದ್ದೀನಿ ನನ್ನ ಆತ್ಮದೊಳಗೆ. ಯಾರಾದ್ರೂ ಏನಾದ್ರೂ ಮಕ್ಕಳೇನಾದ್ರೂ ಹೇಳಿದ್ರು, ಓಕೆ ಈಗ ನಾನ್ ಹೀಲರ್ ಆಗಿದ್ದೀನಲ್ಲ, ಇವ್ರಿಗೆ ಇದಕ್ಕೊಂದ್ ಸೊಲ್ಯೂಷನ್ ಕೊಡ್ಬೇಕು, ನನಗ್ ಗೊತ್ತಿರೋ ಆ ಇಷ್ಟೇ ಇಷ್ಟು ನಾಲೆಜ್ ಅಲ್ಲಿ ಏನ್ ಗೊತ್ತೋ ಅದನ್ನ ಹೇಳ್ಬಿಡ್ತಿದ್ದೆ. ಆಮೇಲೆ ಯಾರಾದ್ರೂ ನನ್ನ ಯಾರ್ ಜೊತೆ ಫೋನಲ್ಲಿ ಮಾತಾಡಿದ್ರು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ತಾಯಿ ತಂದೆ ತಂಗಿ ತಮ್ಮ ಈ ತರ ಯಾರ್ ಜೊತೆ ನಾನ್ ಫೋನಲ್ಲಿ ಮಾತಾಡಿದ್ರು, ಅವ್ರು ಏನಾದ್ರು ಪ್ರಾಬ್ಲಮ್ ಅಂತ ಹೇಳಿದ್ರೆ ಸಾಕು, ಸಡನ್ ಆಗಿ ನನ್ subconscious mind ಅಲ್ಲಿ ನಾನೊಬ್ಬ ಹೀಲರ್, ಸೊ ಈಗ ನನ್ ಸೊಲ್ಯೂಷನ್ ಕೊಡ್ಬೇಕು ಅಂತ ಕೊಡ್ತಾ ಇದ್ದೆ. ಆ ಲೆವೆಲ್ಗೆ subconscious mind ಅಲ್ಲಿ ವಿಜುವಲೈಸೇಷನ್ ಅನ್ನೋದು ಮಾಡ್ಕೊಂಡು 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 ಕಣ್ಣು ತೆಗ್ದಿದ್ರು ವಿಜುವಲೈಸೇಷನ್ ತಲೆಯಲ್ಲಿ ಓಡ್ತಾನೆ ಇರುತ್ತೆ, ಕಣ್ಣು ಮುಚ್ಕೊಂಡು ಹೋಗ್ತಿರುತ್ತೆ. ಮೆಡಿಟೇಷನ್ ಮಾಡೋಣ ಅಂತ ಕುತ್ಕೊಂಡು ಬೇರೆ ಏನು ಬರಲ್ಲ ಮೈಂಡ್ಗೆ, ಅದೇ ಬರ್ತಿತ್ತು. ಆ ಲೆವೆಲ್ಗೆ ವಿಜುವಲೈಸ್ ಮಾಡ್ಕೊಳ್ತಾ ಇದ್ದೆ. ಆವಾಗ ಮಿರಾಕ್ಯುಲಸ್ ಆಗಿ ಮನಿ ಅರೇಂಜ್ ಆಯ್ತು ನನ್ಗೆ. ಸಡನ್ ಆಗಿ, ಎಕ್ಸ್ಪೆಕ್ಟೇ ಮಾಡ್ಲಿಲ್ಲ. ಒಂದು ದಿನ ಈ ಕೋರ್ಸ್ ಕಲಿಯೋದಿಕ್ಕೆ ಎಷ್ಟಾಗತ್ತೆ ಅಂತ ನೋಡ್ದೆ. ಅಯ್ಯೋ ಅಷ್ಟೆಲ್ಲ ನನ್ನ ಹತ್ರ ಎಲ್ಲಿದೆ, ಆದ್ರೂ ನಾನ್ ಮಾತ್ರ ಹೀಲರೇ, ಎಷ್ಟೊಂದ್ ಜನಕ್ಕೆ ಹೀಲ್ ಮಾಡ್ತಾ ಇದ್ದೀನಿ, ಅವರೆಲ್ಲ ನನ್ಗೆ ಬ್ಲೆಸ್ ಮಾಡ್ತಾ ಇದ್ದಾರೆ, ಅದೇ ಬರ್ತಿತ್ತು. ಮಿರಾಕ್ಯುಲಸ್ ಆಗಿ ಎಷ್ಟು ಹಣ ಬೇಕೋ ಅಷ್ಟು ಹಣ ಎಕ್ಸಾಕ್ಟ್ ಆಗಿ ನನ್ಗೆ ಸಿಕ್ತು. ಆಹಾ ಯೂನಿವರ್ಸ್ ನನಗ್ ಕೊಟ್ಬಿಟ್ಯಾ, ನೀನಿದ್ಯಾ ನನ್ ಜೊತೆ, ನನ್ನನ್ನ ನಡೆಸ್ತಾ ಇದ್ಯಾ, ಓಕೆ ಈ ದಾರಿ ಕರೆಕ್ಟ್, ನಿನ್ನದೇ ಈ ದಾರಿ, ಇದ್ರಲ್ಲೇ ನಡಿ ಅಂತ ಹೇಳ್ತಾ ಇದ್ಯಾ, thank you so much ಅಂತ ಗ್ರಾಟಿಟ್ಯೂಡ್ ಹೇಳ್ಕೊಂಡು ಹೀಲರ್ ಆದೆ. ಹೀಲರ್ ಆಗಿದ ತಕ್ಷಣ ನನ್ನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಈಗ ಇಷ್ಟು ದಿನ ನಾನು ಏನ್ ವಿಜುವಲೈಸ್ ಮಾಡ್ಕೊಂಡೆ, ಈಗ ನಾನು ಅದಾಗಿದ್ದೀನಿ ಅಂತ ಅಲ್ಲ, ಜವಾಬ್ದಾರಿ ಜಾಸ್ತಿ ಆಯ್ತು. ಓಕೆ, ಇಷ್ಟು ದೊಡ್ಡ ಜವಾಬ್ದಾರಿನ ತಗೊಂಡಿದ್ದೀನಿ ಅಂತ ಆ ಇದು ಹೋಪೊನೊಪೊನೊ ಏನಿದೆ ತುಂಬಾ ಇಷ್ಟ ಆಗೋಯ್ತು. ಅದ್ರ ಬಗ್ಗೆ ಇನ್ನಷ್ಟು ಆಳವಾಗಿ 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 ಹುಡುಕ್ತಾ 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 ಹೋಗಿ ದೇಶ ವಿದೇಶಗಳಲ್ಲಿರೋ ಎಲ್ಲ ಟಾಪ್ ಮೋಸ್ಟ್ ಗುರುಗಳನ್ನೆಲ್ಲ ಅವ್ರ ಹತ್ರ ಎಲ್ಲ ಎಷ್ಟು ಇನ್ಫಾರ್ಮೇಶನ್ಸ್ ಬೇಕೋ ಅವ್ರದ್ದು ಕೋರ್ಸ್ಗಳೆಲ್ಲ ಕಲ್ತು ಏನೇನೋ ತುಂಬಾನೇ ನಾನು ಪ್ರಯತ್ನ ಮಾಡಿ ತುಂಬಾ ವಿಷಯಗಳನ್ನ ತಿಳ್ಕೊಂಡು ನಾನು ರಿಸರ್ಚ್ ವರ್ಕ್ ಸ್ಟಾರ್ಟ್ ಮಾಡಿದೆ. ಈ ಹೊಪೊನೊಪೊನೊ ಅನ್ನೋದು ಏನು, ಹೇಗ್ ವರ್ಕ್ ಆಗುತ್ತೆ, ಈ ತರದೆಲ್ಲ ರಿಸರ್ಚ್ ವರ್ಕ್ ಮಾಡಿ ಹೋಪೊನೊಪೊನೊ ಮೇಲೆ ತುಂಬಾ ಅಪಾರವಾದ ಒಂದು ನಾಲೆಜ್ ಅನ್ನ ಬೆಳೆಸ್ಕೊಂಡೆ. ಆಗ ಮತ್ತೆ ಸ್ಟಾರ್ಟ್ ಆಯ್ತು ವಿಜುವಲೈಸೇಷನ್. ಈಗ ಹೀಲರ್ ಆಗ್ಬಿಟ್ಟಿದ್ದೀನಲ್ವಾ, ಎಷ್ಟೊಂದ್ ಜನಕ್ಕೆ ಹೀಲಿಂಗ್ ಮಾಡ್ತಾ ಇದ್ದೀನಿ, ಅಷ್ಟಕ್ಕೆ ನಿಲ್ಲಿಲ್ಲ ನನ್ಗೆ. ಹೋಪೊನೊಪೊನೊ ಬಗ್ಗೆ ಬುಕ್ ಬರಿಬೇಕು, ಯಾಕೆಂದ್ರೆ ನನ್ನ ತಲೆಯಲ್ಲಿ ಅಷ್ಟೊಂದಿದೆ ಹೋಪೊನೊಪೊನೊ ಬಗ್ಗೆ. ನಮ್ಮ ಕನ್ನಡದಲ್ಲಿ ಜಾಸ್ತಿ ಬುಕ್ಸೇ ಇಲ್ಲ, ಜಾಸ್ತಿ ಏನು ಬುಕ್ಸೇ ಇಲ್ಲ ಹೋಪೊನೊಪೊನೊ ಬಗ್ಗೆ. ಇಂಗ್ಲಿಷಲ್ಲೂ ಹೆಚ್ಚಾಗಿಲ್ಲ, ಕನ್ನಡದಲ್ಲಂತೂ ಇಲ್ವೇ ಇಲ್ಲ. ಸೊ ಕನ್ನಡದಲ್ಲಿ ಬರೆಯೋಣ ಬುಕ್ ಅಂತ ಅದ್ರ ಬಗ್ಗೆ ವಿಜುವಲೈಸೇಷನ್ ಸ್ಟಾರ್ಟ್ ಆಗೋಯ್ತು. ಏನೇ ಮಾಡ್ತಿದ್ರು ಬುಕ್ ಬರೀತಾ ಇದ್ದೀನಿ, ಪಬ್ಲಿಷ್ ಆಗಿದೆ, ಸೇಲ್ ಆಗ್ತಾ ಇದೆ, ಎಲ್ಲರೂ ಓದ್ತಾ ಇದ್ದಾರೆ, ನನ್ಗೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ತುಂಬಾ ಉಪಯೋಗ ಆಯ್ತು, ಎಷ್ಟೆಷ್ಟು ವಿಷಯಗಳು ಗೊತ್ತಾಯ್ತು ಹೋಪೊನೊಪೊನೊ ಬಗ್ಗೆ, thank you madam ಅಂತೆಲ್ಲ ಹೇಳ್ತಾ ಇದ್ದಾರೆ. ಆ ತರ ನಡೆಯೋಕ್ ಶುರು ಆಯ್ತು. ಬುಕ್ ಸ್ಟಾರ್ಟ್ ಮಾಡಿದ್ದೀನಿ, ನಡೀತಾ ಇದೆ. ಸೊ ಈ ವಿಜುವಲೈಸೇಷನ್ ಅನ್ನೋದು ನಾವ್ ಏನೇ ಮಾಡ್ತಿದ್ರು ಇಲ್ಲಿದ್ದಾಗ subconscious mind ಅದನ್ನ ಯಾವ ಲೆವೆಲ್ಗೆ ನಂಬುತ್ತೆ ಗೊತ್ತಾ? ನಾನ್ ಬುಕ್ ಬರಿಬೇಕು ಅಂತ ಅನ್ಕೊಂಡಾಗ ಎಷ್ಟೆಷ್ಟೋ ವಿಘ್ನಗಳು ಬಂತು, ಏನೇನೋ ಚಾಲೆಂಜಸ್ ಬಂತು, ಯಾವ್ದನ್ನು ಕೇರ್ ಮಾಡ್ಲಿಲ್ಲ. ಇಲ್ಲಿ ಮಾತ್ರ ನಡೀತಾನೆ ಇತ್ತು. ಬುಕ್ ಬರೀತಾ ಇದ್ದೀನಿ, ಬರ್ದಿದ್ದೀನಿ, ಪಬ್ಲಿಷ್ ಆಗಿದೆ, ಎಲ್ಲರೂ ತಗೋತಾ ಇದ್ದಾರೆ, ಬುಕ್ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಹೀಲಿಂಗು ಮಾಡಕ್ ಶುರು ಮಾಡ್ದೆ, ಬುಕ್ಕು ಬರೆಯಕ್ ಶುರು ಮಾಡ್ದೆ. ಈಗ ನೆಕ್ಸ್ಟ್ ಲೈಫ್ ಕೋಚ್ ಆಗ್ಬೇಕಲ್ಲ, ಈ ಬರೀ ಹೋಪೊನೊಪೊನೊ ಸಾಕಾಗ್ತಾ ಇಲ್ಲ ನನ್ಗೆ, ಇನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು. ಅದಕ್ಕೇನ್ ಮಾಡ್ಬೇಕು, ಲೈಫ್ ಕೋಚ್ ಆಗ್ಬೇಕು ನಾನು ಅನ್ನೋದು ನನಗೆ ಸ್ಟ್ರಾಂಗ್ ಆಗಿತ್ತು ನನ್ನಲ್ಲಿ. ಅದಾದ್ಮೇಲೆ ಓಕೆ, ಈಗ ನಾನು ಲೈಫ್ ಕೋಚ್ ಆಗಿದ್ದೀನಿ, ಇಷ್ಟು ಜನಕ್ಕೆ ನಾನು ಹೀಲ್ ಮಾಡ್ತಾ ಇದ್ದೀನಿ, ಸೂಸೈಡಲ್ ಕೇಸಸ್ ಅಂತ ಅವರೆಲ್ಲ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಸರಿ ಮಾಡ್ತಾ ಇದ್ದೀನಿ. ಜೀವನದಲ್ಲಿ ಏನೂ ಸರಿ ಇಲ್ಲ, ಯಾವುದೂ ಸರಿ ಇಲ್ಲ, ಇನ್ನ ಕೈ ಬಿಟ್ಬೇಡ ಜೀವನ ಅನ್ನೋ ಅಂತ ಆ ಹಂತಕ್ಕೆ ಬಂದಿರೋರ್ಗೆಲ್ಲ ಸರಿ ಮಾಡಿ ಅವ್ರ ಜೀವನನ ಅವ್ರು ಸಂತೋಷವಾಗಿರೋ ತರ ಮಾಡ್ತಾ ಇದ್ದೀನಿ. ಈ ತರದ್ದೆಲ್ಲ ವಿಜುವಲೈಸೇಷನ್ ಏನೇ ಮಾಡ್ತಿದ್ರು ಮೈಂಡ್ ಅಲ್ಲಿ ಇಲ್ಲಿ ನಡೀತಾನೇ ಇರುತ್ತೆ. ಆ ತರ ಆಗ್ತಾ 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 ಲಕ್ಷ ಲಕ್ಷ ಪೇ ಮಾಡಿ ನನ್ನ ದುಡ್ಡು, ನಾನ್ ಸಂಪಾದನೆ ಮಾಡಿರೋ ನನ್ನ ದುಡ್ಡಿಂದ ಲಕ್ಷ ಲಕ್ಷ ಪೇ ಮಾಡಿ ನಾನು ಲೈಫ್ ಕೋಚ್ ಆದೆ. ಎಷ್ಟು ಸಮಾಧಾನ, ಆದ್ರೆ ತೃಪ್ತಿ ಆಗ್ಲಿಲ್ಲ. ಈಗ ನಾನು ಲೈಫ್ ಕೋಚ್ ಆಗಿದ್ದೀನಿ, ಇನ್ನೂ ಬೇರೆ ಏನ್ ಕಲ್ತ್ಕೋಬಹುದು, ಇನ್ನೂ ಹೇಗೆ ಜನಗಳಿಗೆ ನಾನು ಹೆಲ್ಪ್ ಮಾಡ್ಬೋದು, ಈ ರೀತಿ ನಾನು ಡೇ ಒನ್ ಇಂದ ಮಾಡ್ಕೊಂಡ್ ಬಂದೆ. ಇವತ್ತು ನಿಮ್ಮ ಮುಂದೆ ಹೀಗಿದ್ದೀನಿ, ನಿಮಗೆ ಎಷ್ಟೆಷ್ಟೆಲ್ಲ ಮಾಹಿತಿಗಳನ್ನ ಕೊಡ್ತಾ ಇದ್ದೀನಿ. ಹೀಲಿಂಗ್ ಕ್ಲಾಸಸ್ ಎಲ್ಲ ತುಂಬಾ ಜನ ಯಾರ್ಯಾರು ಬರ್ತಿದ್ದೀರೋ ನೋಡ್ತಾ ಇದ್ದೀರಾ, ಹೀಲಿಂಗ್ ಅಲ್ಲಿ ಯಾವ ರೀತಿ ನಿಮ್ಗೆ ಬದಲಾವಣೆ ಬರ್ತಾ ಇದೆ ನಿಮ್ಮ ಲೈಫ್ ಅಲ್ಲಿ, ಎಷ್ಟು ನೋವುಗಳು ಕಷ್ಟಗಳು ಅಂತ ಬರ್ತಾ ಇದ್ದೀರಾ, ಯಾವ ರೀತಿ ನಿಮ್ಮ ಆ ಒಂದು ತಿಂಗಳು ಕೊನೆಯಲ್ಲಿ ಯಾವ ರೀತಿ ನಿಮ್ಮ ಲೈಫ್ ಬದಲಾವಣೆ ಆಗ್ತಾ ಇದೆ ಅಂತ.
ಸೊ ಇಲ್ಲಿ ಏನ್ ನಾನ್ ಮಾಡಿದ್ದು ಡೇ 1 ಇಂದ ವಿಜುವಲೈಸೇಷನ್. ಸೊ ನನ್ನ ಸಕ್ಸಸ್ ನ ಹಿಂದೆ ಇರೋ ಏಕೈಕ ಕಾರಣ ಈ ವಿಜುವಲೈಸೇಷನ್. ಸೊ ಇವತ್ತಿಗೂ ಅಷ್ಟೇ ನಡೀತಾನೆ ಇರುತ್ತೆ ನನ್ನ ತಲೆಯಲ್ಲಿ ವಿಜುವಲೈಸೇಷನ್ ಅನ್ನೋದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಏನಾದ್ರೂ ಮಾಡ್ಬೇಕು, ಏನೋ ಕಲಿಬೇಕು, ಏನೋ ಮಾಡ್ಬೇಕು ಅನ್ನೋ ಹಂಬಲ, ಏನೋ ಸಾಧನೆ ಮಾಡ್ಬೇಕು ಅನ್ನೋ ಆ ಹುಚ್ಚು ನನ್ನಲ್ಲಿದೆ. ಹಾಗಾಗಿ ವಿಜುವಲೈಸೇಷನ್ ನಡೀತಾನೇ ಇರುತ್ತೆ ಒಂದಾದ್ಮೇಲೊಂದು. ಯಾವ ಲೆವೆಲ್ಗೆ ಅಂದ್ರೆ ವಿಜುವಲೈಸ್ ಮಾಡ್ಕೋತಾ ಮಾಡ್ಕೋತಾ ಬೇರೆ ಟೈಮಲ್ಲಿ ಇದಾಗತ್ತಾ ನನ್ ಕೈಯಲ್ಲಿ, ಇದ್ ಸಾಧ್ಯನಾ, ಆ ತರ ಡೌಟ್ಸೇ ಬರಲ್ಲ. ಆಗುತ್ತೋ ಇಲ್ವೋ ಅದು ಯೂನಿವರ್ಸ್ ಮೇಲೆ ಬಿಟ್ಬಿಡ್ತೀನಿ. ನನಗೆ ಎಸ್, ನಾನು ಇದು ಕಲ್ತಿದ್ದೀನಿ, ನಾನ್ ಮಾಡ್ತಿದ್ದೀನಿ ಅಷ್ಟೇ, ಅಷ್ಟೇ ನನ್ನಲ್ಲಿತ್ತು. ಆ ರೀತಿ ನಾನು ವಿಜುವಲೈಸೇಷನ್ ಮಾಡ್ಕೊಂಡ್ ಬಂದೆ, ನಿಮ್ಮ ಮುಂದೆನೆ ಬೆಳೀತಾ ಬಂದು ಈ ಲೆವೆಲ್ಗಿದ್ದೀನಿ ಇವತ್ತು. ಇವತ್ತು ನನ್ಗೆ ಇಂಟರ್ವ್ಯೂಸ್ ಎಲ್ಲ ಕೂಡ ಕೇಳ್ತಾ ಇದ್ದಾರೆ. ಸೊ ಆ ಲೆವೆಲ್ಗೆ ಬೆಳೆದಿದ್ದೀನಿ. ಸೊ ಈಗ ನಿಮಗೆ ನಾನು ಹೇಳೋದೇನು ಅಂದ್ರೆ, ನೀವು ಕೂಡ ಸ್ಟಾರ್ಟ್ ಮಾಡ್ಕೊಳ್ಳಿ ವಿಜುವಲೈಸೇಷನ್. ಈ ವಿಜುವಲೈಸೇಷನ್ ಅನ್ನೋದು ಕಷ್ಟ ಏನಲ್ಲ, ತುಂಬಾ ಸುಲಭ. ಹೇಗೆ ವಿಜುವಲೈಸೇಷನ್ ಮಾಡ್ಕೋಬೇಕು ಅನ್ನೋದನ್ನ ಪಾರ್ಟ್ 2 ಅಲ್ಲಿ ನೆಕ್ಸ್ಟ್ ವಿಡಿಯೋಲಿ ಹಾಕ್ತೀನಿ. ಈ ವಿಡಿಯೋಲಿ ಜಸ್ಟ್ ವಿಜುವಲೈಸೇಷನ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತ ನನ್ನ ಲೈಫ್ ಸ್ಟೋರಿನ ನಿಮ್ಗೆ ಹೇಳಿದ್ದೀನಿ. ಸೊ ನೀವು ಕೂಡ ನಿಮ್ಗೆ ಏನ್ ಬೇಕೋ ಜೀವನದಲ್ಲಿ ಯಾವ್ದಾದ್ರು ಒಂದೇ ತಗೊಳ್ಳಿ, 3 ಹೊತ್ತು ಅದ್ರ ಬಗ್ಗೆನೇ ವಿಜುವಲೈಸ್ ಮಾಡ್ಕೋತಾ ಇರಿ. ಆಗ ನೋಡಿ ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ ಅಂತ. ಸೊ ನೆಕ್ಸ್ಟ್ ಪಾರ್ಟ್ ಅಲ್ಲಿ ವಿಜುವಲೈಸೇಷನ್ ಅಂದ್ರೆ ಆಕ್ಚುಲಿ ಏನು, ಹೇಗೆ ವರ್ಕ್ ಆಗತ್ತೆ, ಹೇಗೆ ನಮ್ಮ ಜೀವನದಲ್ಲಿ ಅದು ನಮಗೆ ತಂದುಕೊಡುತ್ತೆ, ನಾವೇನ್ ಅನ್ಕೊಂಡಿದೀವೋ ಅದು, ನೀವು ಹೇಗೆ ವಿಜುವಲೈಸೇಷನ್ ಮಾಡ್ಕೋಬೇಕು, ಇದನ್ನೆಲ್ಲ ಪಾರ್ಟ್ 2 ಅಲ್ಲಿ ಹೇಳ್ತೀನಿ. ಸೊ ಕಾಯ್ತಾ ಇರಿ, ಈ ಪಾರ್ಟ್ 1 ನ ಕೇಳಿಸ್ಕೊಂಡು ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ವಿಜುವಲೈಸೇಷನ್ ಅನ್ನೋದು ಯಾವ್ದಕ್ಕೆ ಸ್ಟಾರ್ಟ್ ಮಾಡೋಣ, ಪಾಸಿಟಿವ್ ಆಗಿ ಯಾವ್ದು ನಮಗೆ ಏನ್ ಬೇಕು, ಫಸ್ಟ್ ಆಫ್ ಆಲ್ ನಿಮ್ಗೆ ಜೀವನದಲ್ಲಿ ಏನ್ ಬೇಕು ಅನ್ನೋದನ್ನ ನೀವು ಕ್ಲಾರಿಟಿ ಇರ್ಬೇಕು ನಿಮ್ಗೆ. ಸೊ ಇದ್ರ ಬಗ್ಗೆ ಎಲ್ಲ ಇನ್ನೂ ಜಾಸ್ತಿ ನಾವ್ ಲೈವ್ ಆಗಿ ಮಾತಾಡೋಣ. ಎಲ್ಲಿ ಮಾತಾಡೋಣ ಲೈವ್ ಆಗಿ? ಮುಂದಿನ ಸೋಮವಾರ ಅಂದ್ರೆ 9ನೇ ತಾರೀಕಿಂದ ಫ್ರೀ ಸೆಷನ್, 5 ದಿನಗಳ ಹೋಪೋನೋಪೋನೋ ಫ್ರೀ ಸೆಷನ್ ಇದೆ. ಎಲ್ಲರೂ ಬನ್ನಿ. ಯಾರ್ಯಾರು ಬರೋಕ್ ಇಷ್ಟ ಪಡ್ತಿದ್ದೀರೋ WhatsApp ಜಾಯಿನ್ ಆಗಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ ಲಿಂಕ್, WhatsApp link. WhatsApp join ಆಗಿ WhatsApp ಅಲ್ಲಿ ನಿಮ್ಮ ಲಿಂಕ್ ಎಲ್ಲ ಕೊಡ್ತೀನಿ, ಝೂಮ್ ಲಿಂಕ್ ಎಲ್ಲ. ಅಲ್ಲಿ ಬಂದ್ ಅಲ್ಲಿಂದ ನೀವು ಝೂಮ್ ಬರ್ಬೋದು. ಸೊ ಝೂಮ್ ಅಲ್ಲೆಲ್ಲ ಮೀಟ್ ಆಗೋಣ, ತುಂಬಾ ಮಾತುಕತೆ ಮಾಡ್ಕೊಳ್ಳೋಣ. ಪಾರ್ಟ್ 2 ಆಗಿ ವೆಯ್ಟ್ ಮಾಡ್ತಾ ಇರಿ. ಸೊ ಇಷ್ಟೊತ್ತು ನನ್ನ ಮಾತುಗಳನ್ನ ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಬಾಯ್.